ಕಳೆದ ಹಲವಾರು ವರ್ಷಗಳಿಂದ ಭಾರತ್ ಸ್ಕೌಟ್ ಗೈಡ್ಸ್ ತನ್ನ ವಾರ್ಷಿಕ ಚಳವಳಿಯ ಕಾರ್ಯಕ್ರಮಗಳನ್ನು ಕಡೆ ತರ್ತಾ ಇದೆ. ಈ 25-26ನೇ ಸಾಲಿನ ವಾರ್ಷಿಕ ಚಟುವಟಿಕೆಗಳ ಈ ಕಾರ್ಯಕ್ರಮದ ಪುಸ್ತಕವನ್ನು ಇವತ್ತು ನಾನು ಬಿಡುಗಡೆ. ಭಾರತದ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥ ಸ್ಕೌಟ್ ಗೈಡ್ಸ್ ಮಕ್ಕಳಿಗೆ, ಯುವಕರಿಗೆ ಅವರ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಇದು ಪೂರಕವಾಗಿ ಕೆಲಸ ಮಾಡಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಪರಿಸರ ಸಂರಕ್ಷಣೆಯ ಕೆಲಸ, ಪ್ರಾಣಿಗಳ ಸಂರಕ್ಷಣೆಯ ಕೆಲಸ, ಸಮಾಜವನ್ನು ಸ್ವಚ್ಛವಾಗಿ ಇಡ್ತಕ್ಕಂಥ ಕೆಲಸ, ಇದೆಲ್ಲದರಲ್ಲೂ ಸಹಿತ ನಮ್ಮ ಮಕ್ಕಳು ತೊಡಗಿಸ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ 8 ಲಕ್ಷಕ್ಕೂ ಹೆಚ್ಚು ಮಕ್ಕಳು ಕರ್ನಾಟಕದ ಸರ್ಕಾರದ ಶಿಕ್ಷಣ ಇಲಾಖೆ ಮತ್ತು ಇತರೆ ಇಲಾಖೆಗಳ ಸಹಕಾರದಿಂದ ಈ ಕಾರ್ಯಕ್ರಮಗಳನ್ನು ನಾವು ಸತತವಾಗಿ ಮಾಡ್ಕೊಂಡು ಬಂದಿದ್ದೇವೆ. ಇದಕ್ಕೆ ಎಲ್ಲರ ಸಹಕಾರವನ್ನು ನಾನು ಬಯಸ್ತೇನೆ. ಪೋಷಕರು ವಿಶೇಷವಾಗಿ ತಮ್ಮ ಮಕ್ಕಳನ್ನ ಸ್ಕೌಟ್ ಗೈಡ್ಸ್ಗೆ ಕಳಿಸೋದ್ರಿಂದ ಅವರ ಶಾಸ್ತ್ರೀಯ ಶಿಕ್ಷಣದಲ್ಲೂ ಸಹಿತ ಅವರು ಉತ್ತಮರಾಗಿರ್ತಾರೆ, ದೈಹಿಕವಾಗಿಯೂ ಸಹಿತ ಅವರು ಚೆನ್ನಾಗಿರ್ತಾರೆ, ಮಾನಸಿಕವಾಗಿಯೂ ಸಹಿತ ಅವ್ರ ಬೆಳವಣಿಗೆ ಚೆನ್ನಾಗಾಗ್ತದೆ. ಈ ಕಾರಣದಿಂದ ಈ ಪುಸ್ತಕ ಎಲ್ರಿಗೂ ಉಪಯೋಗಕ್ಕೆ ಬರ್ತದೆ. ನಾನು ಎಲ್ರಿಗೂ ಒಳ್ಳೆಯದನ್ನ ಹಾರೈಸ್ತೇನೆ. ನಮಸ್ಕಾರ.